ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಬ್ಯಾಂಗ್ಳೂರು ಚಿಕ್ಕಪೇಟೆ ಹತ್ರ ಬರೋ RMU ಅವ್ರದ್ದು ಫ್ಲೋರ್ ಡೆಕೋರ್ ಐಟಮ್ಸ್ಗಳನ್ನ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇವ್ರ ಹತ್ರ ಆಲ್ ಟೈಪ್ಸ್ ಆಫ್ ಮ್ಯಾಟ್ಸ್ಗಳು ಸಿಕ್ಕತ್ತೆ. ಲೈಕ್ ಡೋರ್ ಮ್ಯಾಟ್ಸ್ ಆಗಿರ್ಬೋದು, floormats ಆಗಿರ್ಬೋದು, wallpapers ಆಗಿರ್ಬೋದು, ಗ್ರಾಸ್ ಮ್ಯಾಟ್ಸ್ ಆಗಿರ್ಬೋದು. ಇದು ತುಂಬ ವೆರೈಟೀಸು ಶಾಪಲ್ಲಿ ಅವೈಲೇಬಲ್ ಇರುತ್ತೆ. ಸ್ಟಾರ್ಟಿಂಗ್ ಬರೀ 25 ರೂಪಾಯಿಂದನೂ ಮ್ಯಾಟ್ಸ್ಗಳು ಸಿಕ್ಕತ್ತೆ. ಲೈಕ್ 100 ರುಪೀಸ್ಗೆ ಫೋರ್ ಮ್ಯಾಟ್ಸು, 100 ರುಪೀಸ್ಗೆ ತ್ರೀ ಮ್ಯಾಟ್ಸು, 100 ರುಪೀಸ್ಗೆ ಟೂ ಮ್ಯಾಟ್ಸು, ಈ ಥರ ವೆರೈಟೀಸ್ ಇದೆ ಫ್ರೆಂಡ್ಸ್. ಹೋಲ್ಸೇಲ್ಗೆ ರೀಸೆಲರ್ಸ್ ಏನಾದರೂ ಬಲ್ಕ್ ಕ್ವಾಂಟಿಟಿ ತಗೊಂಡ್ರೆ ಪ್ರೈಸಸ್ ಇನ್ನೂ ಕಡಿಮೆ ಆಗುತ್ತೆ. ಕೊರಿಯರ್ ಫೆಸಿಲಿಟಿ ಕೂಡ ಅವೈಲೇಬಲ್ ಇದೆ. ಕೊರಿಯರ್ಗೆ ಮಿನಿಮಮ್ 5,000, 4,000 ಬಿಲ್ ಮಾಡಿದ್ರು ಕೂಡ ಕೊರಿಯರ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆ್ಯಂಡ್ ಓನ್ ಯೂಸ್ಗೆ ಏನಾದರೂ ನೀವು ಸಿಂಗಲ್ ಪೀಸು, ಟೂ ಪೀಸು ಬೇಕು ಅಂದರೆ ಶಾಪ್ ವಿಸಿಟ್ ಮಾಡಬೇಕಾಗತ್ತೆ. ಸಿಂಗಲ್ ಪೀಸ್ ಕೊಡ್ತೀವಿ ಅಂತ ಹೇಳಿದ್ದಾರೆ, ಬಟ್ ಶಾಪ್ ವಿಸಿಟ್ ಮಾಡಬೇಕು. ಆ್ಯಂಡ್ ಮ್ಯಾಟ್ ಅಷ್ಟೇ ಅಲ್ಲ, ನಿಮ್ಮ ಮನೆಗೆ ಏನಾದರೂ ವಾಲ್ ಪೇಪರ್ಸ್ಗಳನ್ನ ಗೋಡೆಗೆ ಅಂಟಿಸ್ಕೊಡ್ಬೇಕು ಅಂದ್ರೂ ಕೂಡ ಇವರೇ ಬಂದು ಅಂಟಿಸ್ಕೊಡ್ತಾರೆ. ಬ್ಯಾಂಗ್ಳೂರ್ ಒಳಗಡೆ ಆದರೆ 500 ರುಪೀಸ್ ಚಾರ್ಜ್ ಮಾಡ್ತಾರೆ. ಬ್ಯಾಂಗ್ಳೂರಿಂದ ಔಟ್ಸೈಡ್ ಆದರೆ ಬೇರೆ ಪ್ರೈಸಸ್ನ ಚಾರ್ಜ್ ಮಾಡ್ತಾರೆ ಫ್ರೆಂಡ್ಸ್. ಸೊ ಇವ್ರ ಹತ್ರ ವಾಲ್ ಪೇಪರ್ಸ್ದು ಕ್ಯಾಟ್ಲಾಗ್ ಕೂಡ ಇದೆ. ನಿಮ್ಗೆ ಯಾವ ಥರ ವೆರೈಟೀಸ್ ಬೇಕು ಅಂತ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಹೇಳಿದ್ರೆ ಅವ್ರ ಫೋಟೋಸ್ನ ಶೇರ್ ಮಾಡ್ತಾರೆ. ಇವರ ಶಾಪ್ ನೇಮ್ ಬಂದು RMU floor decor ಅಂತ. ಬ್ಯಾಂಗ್ಳೂರ್ ಚಿಕ್ಕಪೇಟೆ ಮೆಟ್ರೋ ಸ್ಟೇಷನ್ ಲೈನಲ್ಲೇ ಬರುತ್ತೆ. ಮೆಟ್ರೋ ಸ್ಟೇಷನ್ಗೆ ಒಂದು 2 ಮಿನಿಟ್ಸ್ ವಾಕಬಲ್ ಡಿಸ್ಟೆನ್ಸಲ್ಲೇ. ಸೊ ನೋಡ್ತಾ ಇರ್ಬೋದು, RMU floor decor ಅಂತ ಇವ್ರ ಶಾಪ್ ನೇಮ್ ಬಂದು. ಸೊ ಆಪೋಸಿಟು ನಿಮಗೆ BVK Iyengar ರೋಡಲ್ಲೇ ಬರುವಂತಹ ದೇವಸ್ಥಾನ ಮತ್ತು ರಾಘವೇಂದ್ರ ಹೋಟೆಲ್ ಏನಿದೆ, ಅಲ್ಲೇ ಇವ್ರ ಶಾಪ್ ಲೊಕೇಟ್ ಆಗಿರುತ್ತೆ. ಇನ್ ಕೇಸ್ ಅಡ್ರೆಸ್ ಗೊತ್ತಾಗಲಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ಕಂಪ್ಲೀಟ್ ಡೀಟೇಲ್ಸ್ನ ಕೊಡ್ತಾರೆ ಫ್ರೆಂಡ್ಸ್. ಬನ್ನಿ, ಈಗ ಏನೆಲ್ಲ ವೆರೈಟೀಸ್ ಇದೆ ಅಂತ ನೋಡ್ಕೊಂಬರೋಣ ಆ್ಯಂಡ್ ಅವ್ರನ್ನ ಮಾತಾಡ್ಸೋಣ. ಶಾಪ್ ಎಲ್ಲಿ ಬರುತ್ತೆ sir?
Chickpet metro station.
Chickpet metro station, BVK Iyengar road.
Yes,
ಏನು ವೆರೈಟಿ ಸರ್ ನಿಮ್ಮ ಶಾಪಲ್ಲಿ?
all types of mats ಸಿಗುತ್ತೆ.
ಮ್ಯಾಟ್ಸ್ ಸಿಗುತ್ತೆ, all types of mats. Starting ಯಾವ ಪ್ರೈಸಿಂದ ಶುರುವಾಗುತ್ತೆ ಸರ್ ಮ್ಯಾಟ್ಸ್ ಎಲ್ಲ?
24ರಿಂದ ಹಿಡ್ದು ಎಷ್ಟು ಎಷ್ಟು ಬೇಕೋ ಇದೆ.
ಓಕೆ ಓಕೆ, 100 ರುಪೀಸ್ಗೆ ಫೋರ್ ಪೀಸಸ್ಸಿಂದ ಸ್ಟಾರ್ಟ್ ಆಗುತ್ತೆ ಮ್ಯಾಟ್ಸ್ ಎಲ್ಲ. ಅದೆಲ್ಲ ಬಂದು ಈ ಥರ ವೆರೈಟೀಸು. ಸೊ ಇದೆಲ್ಲ 100 ರುಪೀಸ್ಗೆ ಫೋರ್ ಪೀಸಾ?
400, ಇದು 200, ಅದು 250.
ನೋಡಿ, ಇದೆಲ್ಲ 100 ರುಪೀಸ್ಗೆ ಫೋರ್ ಮ್ಯಾಟ್ಸು, ಇದು ಟೂ ಮ್ಯಾಟ್ಸು. ಈ ಥರ ತುಂಬ ವೆರೈಟೀಸ್ ಇದೆ. Small size to big size available ಇದೆ. ಸೊ ಈ ಥರದ್ದು ಕೂಡ ಸಿಗುತ್ತೆ ನೋಡಿ. ಇದರಲ್ಲಿ ನಿಮಗೆ ಬೇರೆ ಬೇರೆ ಕಲರ್ಸ್ ಆಪ್ಷನ್ಸ್ ಇದೆ. Green colour mats and red.
Grass mat ಇದೆ.
Okay, grass mats ಎಲ್ಲ ಸರ್ ಅಂದರೆ ಸ್ಮಾಲ್ ಸೈಜಿಂದ ಸಿಗುತ್ತಾ ಇದು ಕೂಡ?
200ದಿಂದ ಇದೆ.
ಇದು 200ಆ? ಓಕೆ, ನೋಡಿ, ಇದು 200 ರುಪೀಸ್ ಅಂತೆ. ಸೊ ಇದೇ ಸ್ಮಾಲ್ ಸೈಜು. ನಿಮಗೆ ತುಂಬ ಲೆಂತ್ ಇದೆ, ಜಾಸ್ತಿ ದೊಡ್ಡದು ಬೇಕು ಅಂದರೆ ಈ ಥರ ಸಿಗುತ್ತೆ ನೋಡಿ. ಫುಲ್ ದೊಡ್ಡದು ಬರುತ್ತೆ, ಚೆನ್ನಾಗಿದೆ. ಸೊ ಇದರಲ್ಲಿ ತುಂಬ ವೆರೈಟೀಸ್ ಆಪ್ಷನ್ಸ್ ಇದೆ. ಶಾಪ್ ಒಳಗಡೆ ನೋಡ್ತಾ ಇರ್ಬೋದು ಎಷ್ಟೊಂದು ವೆರೈಟೀಸ್ ಇದೆ ಅಂತ. ಸರ್, ಇದೆಲ್ಲ ಸರ್?
ಅದು ಆಂಟಿ ಸ್ಕಿಡ್ ಮ್ಯಾಟು.
ಓಕೆ, ಯಾವ ಪ್ರೈಸಿಂದ ಸ್ಟಾರ್ಟ್ ಆಗ್ಬೋದು?
ಇದು ಸ್ಕ್ವೇರ್ ಫೀಟ್ 100, ಇದು 60 ಸ್ಕ್ವೇರ್ ಫೀಟ್.
60 ರುಪೀಸು 1 ಸ್ಕ್ವೇರ್ ಫೀಟ್ಗೆ. ಓಕೆ, ಇದೆಲ್ಲ ಸರ್?
ಇದು ಫ್ಲೋರ್ ಮ್ಯಾಟ್ಸು.
ಓಕೆ,
ಇದು 15 ರೂಪಾಯಿ ಸ್ಕ್ವೇರ್ ಫೀಟು, 0.75.
15 ರೂಪಾಯಿ. ಓಕೆ, ಸೊ ಇದ್ರಲ್ಲಿ ನೋಡಿ, ಇದರಲ್ಲೂ ನಿಮಗೆ ತುಂಬ ದೊಡ್ಡದು ಬೇಕಾ, ಸ್ಮಾಲ್ ಸೈಜ್ ಬೇಕಾ ಅವೈಲೇಬಲ್ ಇದೆ. ಸೊ ಯಾವ ಥರ ಬೇಕು ಅವರೇ ಕಸ್ಟಮೈಸ್ ಮಾಡಿಕೊಡ್ತಾರೆ. ಚೆನ್ನಾಗಿದೆ. ಸೊ ಅದರಲ್ಲಿ ನಿಮಗೆ ಬೇರೆ ಬೇರೆ ಕಲರ್ಸು, ಡಿಸೈನ್ಸು, ತುಂಬ ಪ್ಯಾಟರ್ನ್ಸ್ ಅವೈಲೇಬಲ್ ಇದೆ ಸರ್. ಇದೆಲ್ಲ
ಇದೆಲ್ಲ ಅಲ್ಲಿ ಆಚೆ ಐತಲ್ಲ ಅದು.
ಅದೇನಾ ಸೇಮಾ? ಸೊ ಇದೆಲ್ಲ ನಿಮಗೆ 100 ರುಪೀಸ್ಗೆ ಫೋರ್ ಪೀಸು, ಟೂ ಪೀಸು, ವೆರೈಟಿ ಮೇಲೆ ನಿಮಗೆ ಪ್ರೈಸಸ್ಸು ಡಿಪೆಂಡ್ ಆಗಿರುತ್ತೆ. Wholesale mats, BVK Iyengar road, near Chickpet metro ಸ್ಟೇಷನಲ್ಲಿ locate ಆಗಿರುತ್ತೆ ಸ್ಟಾಪ್ ಹತ್ರ.
5 by 7.
ಇದು 1500 ಒಂದು ಪೀಸು.
1500ಗೆ ಒನ್ ಪೀಸ್. 5x7 ಬರುತ್ತಾ? ಚೆನ್ನಾಗಿದೆ ನೋಡಿ, ಕ್ವಾಲಿಟಿ ವೈಸು ತುಂಬಾ ಚೆನ್ನಾಗಿದೆ. ಸೊ 1500 ಬರುತ್ತೆ. 5x7 ಇದೆ. ಅದೆಲ್ಲ ಸೇಮ್, ಸ್ವಲ್ಪನೇ ದೊಡ್ಡ ಸೈಜ್ ಬರುತ್ತಲ್ಲ ಅದೆಲ್ಲ? ಸೇಮಲ್ಲೇ ದೊಡ್ಡ ಸೈಜ್ ಅದು.
ಸೇಮೇ ಅದಲ್ಲ ಅದೆಲ್ಲ.
ಓಕೆ, ಸೊ ಸೇಮ್ ಇದೇ ಥರದ್ರಲ್ಲೇ ಡಿಸೈನ್ ಬೇರೆ ಬರುತ್ತೆ, ಸೈಜ್ ಕೂಡ ಬೇರೆ ಬೇರೆ ಸಿಗ್ತಾ ಹೋಗುತ್ತೆ.
ಕಲರ್ಸ್ ಸಿಗುತ್ತೆ, ವೆರೈಟೀಸ್.
ಸೊ ಇದೆಲ್ಲ ಫುಲ್ ಅದೇನೆ ನಿಮಗೆ ಸ್ಮಾಲ್ ಸೈಜಿಂದ ಬಿಗ್ ಸೈಜು ಅವೈಲಬಲ್ ಇದೆ. ಸರ್, ಇದು ಕಂಪ್ಲೀಟ್ ಹೋಲ್ಸೇಲ್ ಅಥವಾ ರಿಟೇಲ್ಗೂ ಸಿಗತ್ತಾ?
ಹೋಲ್ಸೇಲ್ ರಿಟೇಲ್ ಎರಡು.
ಎರಡೂ ಇದೆ. ಕೊರಿಯರ್ ಏನಾದರೂ ಮಾಡ್ತೀರಾ?
ಯಾವ ಊರಿಗೆ ಬೇಕೋ ಕಳಿಸ್ತೀನಿ.
ಓಕೆ, ಮಿನಿಮಮ್ ಎಷ್ಟು ಬಿಲ್ ಮಾಡಬೇಕು ಸರ್ ಕೊರಿಯರ್ಗಾದರೆ?
ಕೊರಿಯರ್ಗೆ ಮಿನಿಮಮ್ 4000 5000 ಮಾಡಿ.
4000 to 5000. So courier facility ಬೇಕು ಅಂದರೆ 4000ರಿಂದ 5000 ರೂಪಾಯಿ ಬಿಲ್ ಮಾಡಿದ್ರೆ ನಿಮಗೆ ಕೊರಿಯರ್ ಫೆಸಿಲಿಟಿ ಕೂಡ ಕೊಡ್ತಾರೆ. ಚೆನ್ನಾಗಿದೆ ನೋಡಿ.
ಟ್ರಾನ್ಸ್ಪೋರ್ಟ್ ಬುಕ್ ಮಾಡಿಬಿಟ್ಟು ಎಲ್ಲರೂ ವಾಟ್ಸಪ್ ಮಾಡಿಬಿಡ್ತೀವಿ.
ಓಕೆ ಓಕೆ ಸರ್, ಇದೆಲ್ಲ
ಅದು ಒಂದು piece 200.
One piece 200 rupees only. Okay ನೋಡಿ, ಚೆನ್ನಾಗಿದೆ. ಸೊ ಹೊರಗಡೆ ನಿಮ್ಗೊಂದು 300 to 400 rupees ಬರುತ್ತೆ, ಬಟ್ ಇವ್ರ ಹತ್ರ ಹೋಲ್ಸೇಲ್ ಪ್ರೈಸು ಓನ್ಲಿ 200 ರುಪೀಸು. ಇದು ಸರ್, ಇದು
ಇದೆಲ್ಲ 200. ಇದು 2 Piece 300 ಇದು.
200 only. 2 ಪೀಸು 300 ರುಪೀಸು.
ಆಯ್ತು. ಇದು 600 ಒಂದು ಪೀಸು.
ಚೆನ್ನಾಗಿದೆ. ಯಾವುದು ಇದಾ? 600 ರುಪೀಸ್ ಅಂತೆ ನೋಡಿ, ತುಂಬ ಚೆನ್ನಾಗಿದೆ. ಸ್ವಲ್ಪ ದೊಡ್ಡದು ಇದೆ. ಸೊ ದೊಡ್ಡ ದೊಡ್ಡ ಮನೆಗಳಿಗೆ ಎಂಟ್ರೆನ್ಸಲ್ಲಿ ಹಾಕ್ಬೋದು, ಚೆನ್ನಾಗಿದೆ. ಇದೆಲ್ಲ ಸರ್?
ಅದು 200 ಒಂದು.
200 rupees one piece. Okay, ಇದೆಲ್ಲ?
ಇದು 300 ಆ್ಯಂಟಿ ಸ್ಕಿಡ್.
ಓಕೆ, ಆ್ಯಂಟಿಸ್ಕಿಡ್ಡು 300 ರುಪೀಸ್. ತುಂಬ ಚೆನ್ನಾಗಿದೆ ನೋಡಿ. ಸೊ ಇದರಲ್ಲಿ ನಿಮಗೆ ಬೇರೆ ಬೇರೆ ಕಲರ್ಸ್ ಆಪ್ಷನ್ಸ್ ಇದೆ, ತುಂಬ ಕಲರ್ಸ್ ಇದೆ.
ಕಲರ್ಸ್ ಇದೆ. ಚಿಕ್ಕದು ಬೇಕಂದರೆ 200 ಇದೆ.
ಓಕೆ, ಚಿಕ್ಕದು ಇದೆ ಅಂತೆ, ಬಟ್ ಇದು 200 ರುಪೀಸು. ಇದಕ್ಕಿಂತ ದೊಡ್ಡ ಸೈಜ್ ಬಂದು 300 ರುಪೀಸು. ಬೇರೆ ಬೇರೆ ಕಲರ್ಸಲ್ಲಿ ಇಲ್ಲೆಲ್ಲ ನೋಡ್ತಾ ಇರ್ಬೋದು, ಚೆನ್ನಾಗಿದೆ ಡಿಸೈನ್ಸ್ ಎಲ್ಲ. ಸೊ ರಾಶಿ ರಾಶಿ ಮ್ಯಾಟ್ಸ್ಗಳು ತುಂಬಾನೇ ಹೋಲ್ಸೇಲ್ ಪ್ರೈಸ್ಗೆ ಸಿಗ್ತಾ ಇದೆ. ಯಾರಾದರೂ ರೀಸೆಲ್ಲರ್ಸ್ಗೆ ಅಥವಾ ಓನ್ ಯೂಸ್ಗೆ ಬೇಕು ಅಂದರೆ ಇವ್ರ ಶಾಪ್ಗೆ ಒಂದ್ಸಲ ವಿಸಿಟ್ ಮಾಡಿ. ಶಾಪ್ ನೇಮ್ ಏನು ಬರುತ್ತೆ sir?
RMU floor
RMU floor decor. Okay, ಇದು 300?
300 ಒಂದು ಇದು. ಹಾಂ, ಡಬಲ್ ಸೈಡ್.
ಡಬಲ್ ಸೈಡ್ ಬರುತ್ತೆ. ಓಕೆ, ಎರಡು ಸೈಡು ನಿಮಗೆ ಡಿಸೈನ್ ಇದೆ. 300 ರುಪೀಸ್ ಆಗುತ್ತೆ. ದೊಡ್ಡದಿದೆ ನೋಡಿ, ಚೆನ್ನಾಗಿದೆ.
ಬಾತ್ರೂಮ್ ಮ್ಯಾಟ್ಸ್ ಇದೆ.
Bathroom mats
2 piece 500 ಇದು.
2 piece 500.
ಹಾಂ, small ಇದೆ, 3 Piece 500.
Okay, bathroom mats 2 piece 500 rupees. Okay, ಚಿಕ್ಕ ಸೈಜ್ ಬಂದು 3 ಪೀಸು 500 ಬರುತ್ತೆ. ದೊಡ್ಡ ಸೈಜು 2 ಪೀಸ್ಗೆ 500 ಆ ಥರ ಬರುತ್ತೆ. ಚೆನ್ನಾಗಿದೆ ನೋಡಿ. ಇದರಲ್ಲಿ ಇನ್ನೂ ತುಂಬ ಡಿಸೈನ್ಸ್ ಇದೆ. ಸ್ಯಾಂಪಲ್ಗೆ ನಾನು ಒಂದು ಸಿಂಗಲ್ ತೋರಿಸ್ತಾ ಇದ್ದೀನಿ ಅಷ್ಟೇ. ಶಾಪ್ ವಿಸಿಟ್ ಮಾಡಿದ್ರೆ ತುಂಬಾ ವೆರೈಟೀಸ್ನ ನೀವು ಡೈರೆಕ್ಟಾಗಿ ನೋಡಿ ಬೈ ಮಾಡ್ಬೋದು. ಶಾಪ್ ವಿಸಿಟ್ ಮಾಡೋರು ಶಾಪ್ಗೂ ವಿಸಿಟ್ ಮಾಡ್ಬೋದು. ಅಥವಾ ನೀವು ಕೊರಿಯರ್ ಫೆಸಿಲಿಟಿ ತಗೋತೀರಾ ಅಂದರೆ ಮಿನಿಮಮ್ 4000 ಬಿಲ್ ಮಾಡಿದ್ರೆ ಕೊರಿಯರ್ ಫೆಸಿಲಿಟಿ ಅವೈಲೇಬಲ್ ಇರುತ್ತೆ ನೋಡಿ. ಇದೆಲ್ಲ ಫುಲ್ ಮ್ಯಾಟ್ಸನ್ನೇ ಸರ್. ಇದೆಲ್ಲ ಏನು ಪ್ರೈಸ್ ಇದೆ?
200 ಒಂದು.
ಒಂದು 200 ರುಪೀಸು. ಓಕೆ, ಚೆನ್ನಾಗಿದೆ. ಇದು 200 Rupees.
ಅದು 200. Welcome back.
Thickness ಇದೆಲ್ಲ.
ಹಾಂ,
ಓಕೆ, 200 ರುಪೀಸ್ ಅಂತೆ ನೋಡಿ, ಚೆನ್ನಾಗಿದೆ. ಓಕೆ, ಸ್ಕ್ವೇರ್ ಫೀಟು 60 ರುಪೀಸ್ ಇದು.
ಅದು ಸ್ಕ್ವೇರ್ ಫೀಟ್ 60. ಹಾಂ, ಅದೇ
ಹ್ಞೂ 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 ಚೆನ್ನಾಗಿದೆ ನೋಡಿ. ಮನೆಗೂ ಹಾಕೋಬೋದು, ಏನಾದರೂ ಚೌಟ್ರಿಗಳಿಗಲ್ಲೂ ಆ ಥರದ್ದು ಕಿಚನ್ಗೂ ಹಾಕೋಬೋದು.
ಸ್ಕಿಡ್ ಆಗಲ್ಲ, ಕಿಚನ್ಗೆ ಹಾಕೋಬೋದು.
ಓಕೆ, ಚೆನ್ನಾಗಿದೆ ನೋಡಿ, ಸ್ಕಿಡ್ ಆಗಲ್ಲ ಆ ಥರದ್ದು. ಸೊ ಇದು ಎಷ್ಟು ಮೀಟ್ರ್ ಬರುತ್ತೆ?
2 ಅಡಿ ಅಗಲ ಉದ್ದ ಎಷ್ಟು ಬೇಕೋ ಸಿಗುತ್ತೆ. ಸ್ಕ್ವೇರ್ ಫೀಟ್ 60 ರೂಪಾಯಿ.
ಎಷ್ಟು ಬೇಕಾದರೂ ಸಿಗುತ್ತೆ. ಓಕೆ ಓಕೆ, ಸ್ಕ್ವೇರ್ ಫೀಟು 60 ರೂಪಾಯಿ. ಉದ್ದ ಎಷ್ಟು ಬೇಕಾದರೂ ಸಿಗುತ್ತಂತೆ. ಅವ್ರು ಕಟ್ ಮಾಡಿ ಕೊಡ್ತಾರೆ ನಿಮ್ಗೆ ಎಷ್ಟು ಬೇಕು ಅಂತ ಹೇಳಿದ್ರೆ.
ಹಾಂ,
ಇದೆಲ್ಲ ಏನು ವೆರೈಟಿ ಸರ್?
300 ಒಂದು.
ಒಂದು 300. ಥಿಕ್ನೆಸ್ ನೋಡಿ ಎಷ್ಟು ದಪ್ಪ ಇದೆ ಅಂತ ಇಲ್ಲಿ ನೀವು ನೋಡ್ತಾ ಇರ್ಬೋದು. ತುಂಬಾನೇ ದಪ್ಪ ಇದೆ. 300 rupees only. ಚೆನ್ನಾಗಿ. ಇದ್ರ ಚಿಕ್ಕ ಸೈಜ್ ಸಿಗುತ್ತಾ? ಇದೇ ಲಾಸ್ಟ್ ಸೈಜ್ ಇದೆ?
ಅದೇ ಸೈಜ್ ಸಿಗ್ತದೆ.
ಇದೇ ಸೈಜ್. ಅದಕ್ಕಿಂತ ದೊಡ್ಡ ಬೇಕಾದ್ರೆ ಸಿಗುತ್ತೆ.
ದೊಡ್ಡದು ಸಿಗುತ್ತೆ, 900 ಇದೆ, 1500 ಇದೆ.
ಓಕೆ, ಸೊ ಇದೆಲ್ಲ ತುಂಬ ದೊಡ್ಡದು. ಸೊ ಸ್ಟಾರ್ಟಿಂಗ್ ಸೈಜ್ ಇದು 300 ರುಪೀಸು. ಅದಕ್ಕಿಂತ ದೊಡ್ಡ ಸೈಜ್ ಬೇಕಂದ್ರೆ ಅಲ್ಲಿದೆ. ನಿಮ್ಗೆ ಇನ್ನೂ ದೊಡ್ಡದು ಬೇಕಂದ್ರೆ ಅವ್ರು ರೆಡಿ ಮಾಡ್ಕೊಡ್ತಾರೆ. ಚೆನ್ನಾಗಿದೆ ನೋಡಿ, ಅಲ್ಲೆಲ್ಲ ಬೇರೆ ಬೇರೆ ವೆರೈಟೀಸು. ಮತ್ತು ಚಾಪೆಗಳೆಲ್ಲ ಏನು ಪ್ರೈಸಿಂದ ಇದೆ ಸರ್?
ಚಾಪೆ ಸ್ಟಾರ್ಟಿಂಗ್ 200 ಇದೆ, 300 ಇದೆ, 500, 400, 600.
Okay, starting 200 rupees. Double single sir?
Single, ಡಬಲ್ 400.
Single ಬರುತ್ತೆ. Double 400 rupees. So ಚಾಪೆಗಳು ಕೂಡ ಇದೆ. ಒಂದು ತೋರಿಸ್ತೀಯ ಸರ್? ನೋಡಿ, ಇದು 200 rupees, only 200 rupees. Quality ಚೆನ್ನಾಗಿದೆ. ಸೊ ಹೊರಗಡೆ ನಿಮ್ಗೆ ಇನ್ನೂ ಜಾಸ್ತಿ ಪ್ರೈಸ್ ಇರುತ್ತೆ, ಬಟ್ ಇವ್ರ ಹತ್ರ ಓನ್ಲಿ 200 ರುಪೀಸು. ಹೋಲ್ಸೇಲ್ಗಾದರೆ ಇನ್ನೂ ಕಡಿಮೆ ಇರುತ್ತೆ. ಇದು ರೀಟೇಲ್ ಪ್ರೈಸ್ ಅಲ್ವಾ ಸರ್ ಇದು 200 ರುಪೀಸು? ಓಕೆ, ಚೆನ್ನಾಗಿದೆ ನೋಡಿ. ಇದರಲ್ಲಿ ಇನ್ನೂ ಕಲರ್ಸ್ ಆಪ್ಷನ್ಸ್ ಇದೆ, ಡಿಸೈನ್ ಬೇರೆ ಬೇರೆ ಸಿಗುತ್ತೆ. ಸೊ ಸಿಂಗಲ್ ನಾನು ಸ್ಯಾಂಪಲ್ಗೆ ಸ್ವಲ್ಪ ಸ್ವಲ್ಪ ಸಿಂಗಲ್ ತೋರಿಸ್ತಾ ಇದ್ದೀನಿ ಅಷ್ಟೇ. ಇದೆಲ್ಲ ಫುಲ್ಲು ನಿಮಗೆ ಫ್ಲೋರ್ ಮ್ಯಾಟ್ಸು ಶಾಪಲ್ಲಿ ಅವೈಲೇಬಲ್ ಇರುತ್ತೆ. ಯಾರಿಗಾದ್ರೂ ಬೇಕಂದ್ರೆ ಒಂದ್ಸಲ ಶಾಪ್ ವಿಸಿಟ್ ಮಾಡಿ. ನಿಯರು ನಿಮಗೆ ರಾಘವೇಂದ್ರ ಹೋಟೆಲ್ ಹತ್ರ ಬರುತ್ತೆ. ಚಿಕ್ಕಪೇಟೆ ಮೆಟ್ರೋ ಸ್ಟೇಷನ್ಗೂ ನಿಯರ್ ಇರುತ್ತೆ. B.V.K Iyengar road, Sunday Bazaar ಅಂತ ಏನು ಹೇಳ್ತೀವಲ್ಲ, ಅದೇ ರೋಡಲ್ಲಿ ಶಾಪ್ ಲೊಕೇಟ್ ಆಗಿರುತ್ತೆ.
ಸಂಡೆ ಬಜಾರ್ ರೋಡ್.
ಮೆಟ್ರೋ ಸ್ಟೇಷನ್ ಹತ್ರ ಬಂದು ನೀವು ಕಾಲ್ ಮಾಡಿದ್ರು ಕೂಡ ಅವರು ಅಡ್ರೆಸ್ನ ಗೈಡ್ ಮಾಡ್ತಾರೆ ಫ್ರೆಂಡ್ಸ್. ತುಂಬಾನೇ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ. ಸೊ ಮ್ಯಾಟ್ಸಲ್ಲಿ ಸಾವಿರಾರು ವೆರೈಟೀಸ್ ಇದೆ, ಎಲ್ಲದನ್ನು ಶೋ ಮಾಡೋಕ್ಕಾಗೋದಿಲ್ಲ. ಸೊ ಹಾಗಾಗಿ ನಾನು ಸ್ವಲ್ಪ ಕಲೆಕ್ಷನ್ಸ್ನ ತೋರಿಸಿರ್ತೀನಿ. ಇಲ್ಲೆಲ್ಲ ಪ್ರೈಸಸ್ ಹಾಕಿ ಮೆನ್ಷನ್ ಮಾಡಿದ್ದಾರೆ ನೋಡಿ. ಇಲ್ಲೆಲ್ಲ 1000ಗೆ 4 ಪೀಸು, ಸಾರಿ 100 ರುಪೀಸ್ಗೆ 4 ಪೀಸು, 100 ರುಪೀಸ್ಗೆ 2 ಪೀಸು ಆ್ಯಂಡ್ 200 ರುಪೀಸ್ಗೆ 3 ಪೀಸು, ಈ ಥರ ವೆರೈಟೀಸು. ಸೊ ಇಲ್ಲೆಲ್ಲ ನಿಮಗೆ ಎಷ್ಟು ಬಲ್ಕ್ ಕ್ವಾಂಟಿಟಿ ಬೇಕಾದರೂ ಅವೈಲೇಬಲ್ ಇದೆ. ಪ್ಲೇ ಹೋಮಲ್ಲಿ ಹಾಕ್ತಾರಲ್ಲ ಆ ಥರ ಮ್ಯಾಟ್ಸ್ಗಳು ಚೆನ್ನಾಗಿದೆ, ಸ್ಪಾಂಜ್ ಟೈಪು.
ಹೌದು, 800 ಇದು, ನಾಲ್ಕು piece, 2 by 2.
4 piece 800 rupees, 2 by 2. Okay, 4 piece 800 ರೂಪಾಯಿ. ಬೇರೆ ಬೇರೆ ಕಲರ್ಸ್ ಇದೆ ಅಲ್ಲ ಸರ್? ಸೈಜು ಸಿಗತ್ತಾ? ಓಕೆ, ಚೆನ್ನಾಗಿದೆ.
Wallpaper available ಇದೆ.
ವಾಲ್ ಪೇಪರ್ ಅವೈಲೇಬಲ್ ಇದೆ. ಒಂದು ತೋರಿಸಿ sir wall paper.
Customise ಇದು.
Okay, so customised wall paper ನಿಮ್ಗೆ ಯಾವ ರೀತಿ ಬೇಕು ಈ ಥರ ಕ್ಯಾಟ್ಲಾಗಲ್ಲಿ ನೋಡಿ.
ನೀವು ಇದು ಬಂದರೆ ಕ್ಯಾಟ್ಲಾಗ್ ವಾಟ್ಸಪ್ ಮಾಡ್ತೀನಿ, PDF.
ಓಕೆ,
ಅಲ್ಲಿ ಸೆಲೆಕ್ಟ್ ಮಾಡೋದು, ಬಂದು ಅಂಟ್ಸ್ಕೊಡೋಕೆ ಕಳಿಸ್ತೀವಿ ನಮ್ಮವ್ರನ್ನೇ.
ವಾವ್, ತುಂಬ ಚೆನ್ನಾಗಿದೆ ನೋಡಿ. ಸೊ ಇದೆಲ್ಲ ನಿಮಗೆ ವಾಲ್ ಪೇಪರ್ಸು ತುಂಬಾನೇ ಡಿಸೈನ್ಸ್ ಅವೈಲೇಬಲ್ ಇದೆ. ನಿಮ್ಗೆ ಯಾವ ರೀತಿ ಬೇಕು ಈ ಥರ ಕ್ಯಾಟ್ಲಾಗಲ್ಲಿ ಡಿಸೈನ್ಸ್ ನೋಡಿ ಬೈ ಮಾಡ್ಬೋದು, ಅವರು ಕಳಿಸ್ಕೊಡ್ತಾರೆ. ಚೆನ್ನಾಗಿದೆ ನೋಡಿ.
ಫಿಕ್ಸಿಂಗು ಸೇರಿ ಕಳಿಸ್ತೀವಿ ಬೇಕಂದ್ರೆ.
ಓಕೆ, ಚೆನ್ನಾಗಿದೆ ಡಿಸೈನ್ಸ್ ಎಲ್ಲ ಸರ್, ತುಂಬ ಚೆನ್ನಾಗಿದೆ ಡಿಸೈನ್ಸ್ ಎಲ್ಲ. ಸೊ ಈ ಥರ ಕ್ಯಾಟ್ಲಾಗಲ್ಲಿ ರೆಡಿ ಮಾಡಿದ್ದಾರೆ. ನಿಮ್ಗೆ ಯಾವ ರೀತಿ ಬೇಕು ಡಿಸೈನ್ ನೋಡಿ ತೊಗೋಬೋದು. ಚೆನ್ನಾಗಿದೆ ನೋಡಿ ಸರ್. ಇದೆಲ್ಲ ಯಾವ ಥರ ಸರ್ ಸ್ಟಾರ್ಟಿಂಗ್ ಪ್ರೈಸು?
ಒಂದು ರೋಲ್ 1500 ಇದೆ.
ಒಂದು ರೋಲು 1500, 55 ಸ್ಕ್ವೇರ್ ಫೀಟು ಒಂದು ರೋಲ್ಗೆ 1500.
55 ಸ್ಕ್ವೇರ್ ಫೀಟ್ ಬರುತ್ತೆ. ಅಂಟ್ಸೋದಕ್ಕೆ 500 ರೂಪಾಯಿ ಒಂದು ರೋಲ್ಗೆ.
ಓಕೆ, ಸ್ಟಿಫ್ ಮಾಡೋದಕ್ಕೆ ಅಂಟಿಸೋದಕ್ಕೆ ಒಂದು ರೋಲ್ಗೆ 500 ರುಪೀಸ್ ಚಾರ್ಜ್ ಮಾಡ್ತಾರಂತೆ. ಚೆನ್ನಾಗಿದೆ ನೋಡಿ, ಈ ಥರ ಫೆಸಿಲಿಟಿ ಕೂಡ ಇದೆ.
ಬ್ಯಾಂಗ್ಳೂರ್ ಅಂದರೆ, ಔಟ್ ಸೈಡ್ ಬಂದರೆ ಹೋಗಕ್ಕೆ ಬರೋಕ್ಕೆ ಚಾರ್ಜ್ ಕೊಡ್ಬೇಕು ಅವ್ರಿಗೆ.
ಹಾಂ, ಚಾರ್ಜ್ ಕೊಡಬೇಕಾಗತ್ತೆ. ಸೊ ಬ್ಯಾಂಗ್ಳೂರ್ ಒಳಗಡೆ ಆದರೆ 500 ರುಪೀಸ್ ಮಾತ್ರ ತಗೋತೀರಾ ಒಂದು ರೋಲ್ಗೆ ಸ್ಟಿಕ್ ಮಾಡೋದಕ್ಕೆ.
ಹೌದು, ಬ್ಯಾಂಗ್ಳೂರ್ ಬಿಟ್ಟು ಔಟ್ ಸೈಡ್ ಅಂದರೆ ಬಸ್ ಫೇರ್ ಕೊಡಬೇಕು
ಹೋಗೋ ಬರೋ ಚಾರ್ಜ್ ಕೊಡಬೇಕಾಗತ್ತೆ. ಓಕೆ, ಸೊ ಡಿಸೈನ್ಸ್ ಎಲ್ಲ ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿದೆ ನೋಡಿ.
ಅವರು ಬರ.
ಇದೆಲ್ಲ ನಿಮಗೆ ವಾಲ್ ಪೇಪರ್ಸ್. ಒಂದು ರೋಲ್ಗೆ 1500 ರುಪೀಸ್ ಆಗುತ್ತೆ. ಅಂಟಿಸ್ಕೊಡೋದಕ್ಕೆ 500 ರುಪೀಸ್ ಚಾರ್ಜ್ ಮಾಡ್ತಾರೆ ಬ್ಯಾಂಗ್ಳೂರ್ ಒಳಗಡೆ ಆದರೆ. Okay sir.